ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗಳನ್ನು ವಿರೋಧಿಸಿ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಬೃಹತ್ ಜನ ಹೋರಾಟಕ್ಕೆ ಎಸ್ಯುಸಿಐ ರಾಜ್ಯ ಸಮಿತಿ ಕರೆ ನೀಡಿರುವ ಮೇರೆಗೆ ಧಾರವಾಡ ನಗರದ ಸು ಸನ್ಮತಿ ರಸ್ತೆ ಎನ್ ಟಿ ಟಿ ಎಫ್ ಹತ್ತಿರವಿರುವ ಎಸ್ಯುಸಿಐ ಕಚೇರಿಯಲ್ಲಿ ಎಸ್ಯುಸಿಐ ಜಿಲ್ಲಾ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾಮ್ರೇಡ್ ಲಕ್ಷ್ಮಣ್ ಜಡಗನ್ನವರ್, ಜಿಲ್ಲಾ ಕಾರ್ಯದರ್ಶಿಗಳು ಧಾರವಾಡ, ಜಿಲ್ಲಾ ಸಮಿತಿ ಸದಸ್ಯರಾದ ಗಂಗಾಧರ್ ಬಡಿಗೇರ್. ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಜಡಗನವರ್, ಜಿಲ್ಲಾ ಕಾರ್ಯದರ್ಶಿಗಳು ಧಾರವಾಡ, ಜಿಲ್ಲಾ ಸಮಿತಿ ಸದಸ್ಯರಾದ ಗಂಗಾಧರ್ ಬಡಿಗೇರ್, ಭುವನಾ ಬಳ್ಳಾರಿ, ದೀಪಾ ಧಾರವಾಡ, ಶರಣು ಗೋನ್ವಾರ್, ಮಧುಲತಾ ಗೌಡ್ರ, Bhavani Shankar ಉಪಸ್ಥಿತರಿದ್ದರು.
ಆ, ಇವತ್ತು ನಮ್ಮ ಪಕ್ಷದ ಕಚೇರಿನಲ್ಲಿ S U C I Socialist Unity Centre of India Communist ಪಕ್ಷದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿ ಹೌದು, ಜೊತೆಗೆ ಇದು ಒಂದು ಆತ್ಮೀಯ ಒಂದು ಇದನ್ನ ಅಂತ ನಾವು ಭಾವಿಸಿದೀವಿ, ಸ್ನೇಹ ಕೂಟದ ತರ. ಸೊ ಇಲ್ಲೆಲ್ಲ ಆ, ಏನು ಮಾಧ್ಯಮ ಸ್ನೇಹಿತರು ತಾವೆಲ್ಲ ಆಗಮಿಸಿದಿರಿ. ಪ್ರಿಂಟ್ ಮೀಡಿಯಾ ಇರಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿ, ಎಲ್ಲರಿಗೂ ಮೊದಲನೇದಾಗಿ ಸ್ವಾಗತವನ್ನ ಹೇಳ್ತಾ, ಆ, ಇಲ್ಲಿ ಇವತ್ತಿ ಪತ್ರಿಕಾಗೋಷ್ಠಿಯನ್ನ ಏನು ಹದಿನಾಲ್ಕನೇ ತಾರೀಕಿಗೆ ಒಂದು ಚಳುವಳಿಯನ್ನ ಹಮ್ಮಿಕೊಂಡಿದ್ದೀವಿ. ಅದರ ಅಂಗವಾಗಿ ಈ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಂಡಿರುವಂತದ್ದು. ಆ, ಈ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡ್ಲಿಕ್ಕೆ S U C I communist ಪಕ್ಷದ ಕರ್ನಾಟಕ ರಾಜ್ಯ ಆ, ಸಮಿತಿಯ ಸೆಕ್ರೆಟರಿಯೇಟ್ ಸದಸ್ಯರಾದಂತ ನಮ್ಮ ಹಿರಿಯ ನಾಯಕರು ಕೂಡ ಹೌದು, ಆ, ಕಾಮ್ರೇಡ್ ಎಂ ಶಶಿಧರ್ ಅವರು ಆ, ಬಂದಿದ್ದಾರೆ. ಸೊ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅದ್ರ ಜೊತೆಗೆ ನಮ್ಮ ಆತ್ಮೀಯ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಕಮಡ ಲಕ್ಷ್ಮಣ್ ಜಡಗಣ್ಣವರ ಅವರು ಇದ್ದಾರೆ. ಹಾಗೇನೆ ಆ, ನಮ್ಮ ಜಿಲ್ಲಾ ಸಮಿತಿಯ ಸದಸ್ಯರಾದಂತಹ ಕಮಡ ಶರಣು ಗೋನ್ವಾರ್ ಅವರು, ಆ, ಕಮಡ್ ಭುವನ, ಹಾಗೇನೆ ಕಮಡ್ ಮಧುಲತಾ, ಇನ್ನು ಕೆಲವರು ಸದಸ್ಯರು ಹಳ್ಳಿಗೆ ಆ ಕಡೆ ಈ ಕಡೆ ಹೋಗಿದ್ದಾರೆ. ಸೊ ನಾನು ಗಂಗಾಧರ್ ಬಡಿಗೆ. ಈಗ ಆ, ಕಮಡ ಆ, ಆ, ಎಂ ಶಶಿಧರ್ ಅವರು, ಮೊದಲಿಗೆ ಕಮಡ್ ಲಕ್ಷ್ಮಣ್ ಜಡಗಣ್ಣವರವರು ಆ, ಮಾತಾಡ್ತಾರೆ.
ಎಲ್ರಿಗೆ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಎಲ್ರಿಗೆ ಸಂತೋಷ, ಪ್ರೀತಿಯ ನಮಸ್ಕಾರ. ಇವತ್ತೇ ನಾವು ಒಂದು ಪ್ರೆಸ್ ಮೀಟ್ ಕರೆದಿದ್ದೀವಿ. ಇಲ್ಲಿ ನಮ್ಮ ಆತ್ಮೀಯ ನಾಯಕರಾಗಿರ್ತಕ್ಕಂಥ ಕಾಮ್ರೇಡ್ ಎಂ ಶಶಿಧರ್ ಅವರು ಇದನ್ನ ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಮೇ ಹದಿನಾಲ್ಕನೇ ತಾರೀಕಿಗೆ ಬರೋ ಇದೇ ತಿಂಗಳ ಒಂದು ರಾಜ್ಯ ಮಟ್ಟದ ಹೋರಾಟ ಐತೆ, ಜನ ಚಳವಳಿ. ಇಲ್ಲಿ ಮುಖ್ಯವಾಗಿ ಹಲವಾರು ಜ್ವಲಂತ ಸಮಸ್ಯೆಗಳನ್ನ ಇಟ್ಟುಕೊಂಡು ಈ ರಾಜ್ಯ ಮಟ್ಟದ ಚಳವಳಿ ಮೇ ಹದಿನಾಲ್ಕನೇ ತಾರೀಕಿಗೆ ಮಾಡಾಕ. ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಇಲ್ಲಿ ಬೆಲೆ ಏರಿಕೆ, ಆಮೇಲೆ ಕೇಂದ್ರ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಎರಡೂ ಬೆಲೆ ಏರಿಕೆ ನೀತಿಗಳನ್ನ ವಿರೋಧ ಮಾಡಿ, ಆಮೇಲೆ ಮುಖ್ಯವಾಗಿ ಶಿಕ್ಷಣದ ವ್ಯಾಪಾರೀಕರಣ, ನಿರುದ್ಯೋಗ ಸಮಸ್ಯೆ, ಇವೆಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಏನು ಒಟ್ಟಾರೆ ರಾಜ್ಯ ಮಟ್ಟದ ಬೇಡಿಕೆಗಳ ಆಶಯವನ್ನು ನಮ್ಮ ಆತ್ಮೀಯ ನಾಯಕರು ಹಂಚ್ಕೊಳ್ತಾರೆ. ಇಲ್ಲಿ ಇದಕ್ಕೆ ಸುತ್ತುವರೆದಂಗೆ ನಾವು ಜಿಲ್ಲೆಯಲ್ಲಿ ಬಹಳ ಮುಖ್ಯವಾಗಿ ಇದ್ರ ಬಗ್ಗೆ ಬಹಳ ಚಲೋ ಪ್ಲಾನ್ ಮಾಡ್ಕೊಂಡ್ವಿ. ಹೆಚ್ಚು ಕಡಿಮೆ ನಾವು ನಮ್ಮ ಎಲ್ಲಾ ಮುಂದಳ ಸಂಘಟನೆಗಳು A I D S O, A I D Y O, A I M S S O, A I U T U C ಹಾಗೂ ರೈತ ಸಂಘಟನೆ A I K K M S, ಇವೆಲ್ಲಾ ಸಂಘಟನೆಗಳು ನಗರ ಮತ್ತು ಹಳ್ಳಿಗಾಡಿನಲ್ಲಿ ನಮ್ದೇನು ಚಟುವಟಿಕೆಗಳದಾವ, ಮುಖ್ಯವಾಗಿ ಧಾರವಾಡ ತಾಲೂಕು ಇರ್ಲಿ, ಅಳ್ನಾವರ ತಾಲೂಕು ಇರ್ಲಿ, ಕಲಘಟಗಿ, ಹುಬ್ಬಳ್ಳಿ ತಾಲೂಕು, ಇಲ್ಲಿ ನಾವು ನಮ್ಮ ಚಟು ಈ ಒಂದು ರಾಜ್ಯ ಮಟ್ಟದ ಚಳವಳಿ ಅಂಗವಾಗಿ ಸುಮಾರು ಕಡೆ ಆಲ್ರೆಡಿ ನಾವು ಜಾಥಾಗಳನ್ನ ಏನು ಹಳ್ಳಿ ಮಟ್ಟದ ಕಾರ್ಯಕ್ರಮಗಳನ್ನ, ಹಳ್ಳಿ ಮಟ್ಟದ ಸಭೆಗಳನ್ನ ಶುರು ಮಾಡಿದ್ವಿ. ಸುಮಾರು ಹಳ್ಳಿಗಳಲ್ಲಿ ನರೇಗಾ ವರ್ಕರ್ಸ್ ಮಧ್ಯದಲ್ಲಿ, ಕೃಷಿ ಕಾರ್ಮಿಕರ ಮಧ್ಯದಲ್ಲಿ ಸಭೆಗಳಾದವು. ಈಗ ಎರಡು ಮೂರು ದಿವಸದಿಂದ ಚಟುವ ಚಟುವಟಿಕೆ ಶುರು. ಅಲ್ಲಿ ಈ ವಿಷಯಗಳನ್ನ ಹಂಚ್ಕೊಂಡಾಗ ಅವರು ಬಹಳ ಚಲೋ ಪ್ರತಿಕ್ರಿಯೆ ತೋರಿಸಿದ್ದಾರೆ. ಇದ್ರ ಜೊತೆಗೆ ಬಗರುಕುಂ ಸಾಗುವಳಿದಾರರು ಏನು ಭೂಮಿನ ರೈತರದಾರ, ಅವ್ರ ಮಧ್ಯದಲ್ಲಿ ನಮ್ದು ಪ್ರಚಾರ ಕಾರ್ಯ ಶುರು ಮಾಡಿದ್ವಿ. ಆಮೇಲೆ ಮುಖ್ಯವಾಗಿ ನಿಮ್ಗೆ ಗೊತ್ತಿರ್ಬೇಕು, ಆರ್ ಸಾವಿರದ ಎರಡ್ ನೂರು ಗೌರ್ಮೆಂಟ್ ಸ್ಕೂಲ್ಗಳನ್ನ ಮುಚ್ಚಾಕತ್ತಿದ್ದಾರೆ. ನಮ್ಮ ಧಾರವಾಡದ್ದು ಸಹಿತ ಹೆಚ್ಚು ಕಡಿಮೆ ನೂರಾರು ಸಂಖ್ಯೆ ನಂಬರ್ ಅಂದ್ರೆ ಹತ್ತರ ಕೆಳಗಡೆ, ಇಪ್ಪತ್ತೈದರ ಕೆಳಗಡೆ ಇರ್ತಕ್ಕಂಥ ಸ್ಕೂಲ್ಗಳೇನದಾವ ಈ ಅಕಾಡೆಮಿಕ್ ಏರಿಯಿಂದ ಬಂದ್ ಮಾಡ್ತೀವಿ ಅಂತ ಹೇಳಿದಾರೆ. ಎಲ್ಲೆಲ್ಲಿ ಯಾವ್ಯಾವ ಊರಾಗ ಈ ಸಂಖ್ಯೆಯ ಶಾಲೆಗಳಿದಾವ, ಯಾವ ಸ್ಲಮ್ಗಳಲ್ಲಿ ಇಂಥ ಸಂಖ್ಯೆ ಶಾಲೆಗಳದಾವ, ಅಲ್ಲಿ ಹೋಗಿ ನಾವು ಐಡೆಂಟಿಫೈ ಮಾಡಿ ಅಲ್ಲಿ ವಿದ್ಯಾರ್ಥಿಗಳ ಮಧ್ಯದಲ್ಲಿ, ಜನಗಳ ಮಧ್ಯದಲ್ಲಿ ವರ್ಕ್ ಮಾಡಕತ್ತಿದೀವಿ ರಾಜ್ಯ ಮಟ್ಟದ ಚಳವಳಿ ಪೂರ್ವಕವಾಗಿ. ಬಹಳ ಒಟ್ಟಾರೆ ಇದ್ರ ತಯಾರಿ ಬಹಳ ಚಲೋ ಐತಿ. ನಮ್ಮೆಲ್ಲಾ ಕಾಮ್ರೇಡ್ಸ್ಗಳು ಇಲ್ಲೇ ನನ್ನ ಸಹೋದ್ಯೋಗಿಗಳಿದಾರೆ, ಹಾಗೆ ನನ್ನ ಆತ್ಮೀಯ ಕಾಮ್ರೇಡ್ಸ್ಗಳಿದ್ದಾರೆ. ಮೂರು ದಿವಸದಿಂದ ಸತತವಾಗಿ ಬಹಳ ಚಲೋ ಕೆಲಸ ನಡೆದೈತಿ. ಆಮೇಲೆ ಜನಗಳ ಪ್ರತಿಕ್ರಿಯೆ ಬಹಳ ಚಲೋ ಐತಿ. ಏನು ಇವತ್ತು ರಾಜಕೀಯ ವಾತಾವರಣ ಕಂಡೀಷನ್ ಏನ್ ಸರಿ ಇಲ್ಲ, ಇಂಥದ್ರ ಮಧ್ಯದಲ್ಲಿ ನಿಜವಾಗ್ಲೂ ಜನಗಳ ಸಮಸ್ಯೆಗೆಪ್ಪ ಸ್ಪಾನ್ಸರ್ ಅಂದ್ರೆ ನೀವ ನಮಗೆ ಒಂದು ಹೋರಾಟದ ಭರವಸೆ ಹುಟ್ಟಿಸೋರಂದ್ರೆ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದವರು. ನಾವಿನ್ನೂ ಅದ್ರ ಭರವಸೆನ ಕಳ್ಕೊಂಡಿಲ್ಲ. ನಮ್ಗೆ ಚಳವಳಿ ಬೇಕು, ಈ ಚುನಾವಣಾ ರಾಜಕಾರಣ ನಮ್ಗೆ ಸರಿ ಅಲ್ಲ ಅಂತೇಳಿ ಬಹಳ ಆತ್ಮೀಯವಾಗಿ ನಮ್ಮೆಲ್ಲಾ ಸಂಗಾತಿಗಳನ್ನ ಸ್ವಾಗತ ಮಾಡ್ತಾ ಅಲ್ಲಿ ಊರಾಗ ಸಭೆ ಮಾಡೋದು, ನಾವು ಬೆಂಗಳೂರು ಬರ್ತೀವಿ ಅಂತೇಳಿ ಅಂತ ಅನ್ನೋದು ಚಲೋ ನಡೆದು. ಇದ್ರ ಜೊತೆಗೆ ವಾಲಿಂಗ್ ಶುರು ಮಾಡಿದ್ವಿ. ನಿಮಗೆ ವಾಲ್ ರೈಟಿಂಗ್ ನಿನ್ನೆಯಿಂದ ನಮ್ದು ವಾಲ್ ರೈಟಿಂಗ್ ಶುರು ಆಗೈತಿ. ಬರೋ ಆ, ಇದೇ ತಿಂಗಳ ಒಂದು ಎಂಟು ಒಂಬತ್ತನೇ ತಾರೀಕಿಗೆ ಜಾಥಾ ಕಾರ್ಯಕ್ರಮ ಹಾಕೊಂಡಿದ್ವಿ. ಜಿಲ್ಲೆಯಲ್ಲಿ ಎಲ್ಲಾ ಕಡೆ ನಾವು ಇದರ ವ್ಯಾಪಕವಾಗಿರೋ ಪ್ರಚಾರ ವಾಹನ ಜಾಥಾ ಹಾಕೊಂಡಿದ್ವಿ. ಒಟ್ಟಾರೆ ಚಲೋ ನಡೆದೈತಿ. ಈ ಸಂದರ್ಭದಲ್ಲಿ ಆ, ಏನ್ ನಮ್ಮ ಆತ್ಮೀಯ ನಾಯಕರಾಗಿರ್ತಕ್ಕಂಥ ಕಮಡಿ ಎಂ ಶಶಿಧರ್ ಅವರು ನನ್ನೆಲ್ಲಾ ಅಣ್ಣ ತಮ್ಮಂದಿರಿಗೆ ನಮ್ಮ ಮೊದಲನೇ ಸಲ ಬ- ನಮ್ಮ ಆಫೀಸಿಗೆ ಬಂದಿದೆ, ನಮ್ಮ ಸಂಘಟನೆ ನೀವೆಲ್ಲ ಪ್ರೀತಿಯಿಂದ ಗಮನಿಸ್ತಾ ಇರೋರು. ನಲವತ್ತು ವರ್ಷದಿಂದ ನಿಮ್ ಜೊತೆ ಹಂಚ್ಕೊಳ್ಬೇಕು ಅನಿಸ್ತದೆ. ನಲವತ್ತು ವರ್ಷಗಳಿಂದ ಈ ಚಳುವಳಿಯಲ್ಲಿ ತಮ್ಮನ್ನು ತಾವು ಒಬ್ಬನೇ ಮಗ ಈ ಚಳುವಳಿಯಲ್ಲಿ ತೊಡಗಿಸ್ಕೊಂಡು ಅವರ ಅಜ್ಜಾರ್ I G P ಅದೆಲ್ಲವನ್ನು ಬಿಟ್ಟು ಕಾಲಾನ್ ಕಸ ಮಾಡಿ ಜನ ಹೋರಾಟ, ರೈತ ಚಳುವಳಿ, ಇವತ್ತು ಬಡ ಜನಗಳ ಧ್ವನಿಯಾಗುವ ಪಕ್ಷ ಏನಿದೆ ಅದಕ್ಕೆ ನನ್ನ ಈ ಹೋರಾಟಕ್ಕೆ ನನ್ನನ್ನ ಮುಡುಪಾಗಿಟ್ಟುಕೊಂಡು ಅನ್ನೋ ನಂಬಿಕೆ ಇಟ್ಕೊಂಡು ಬಂದಿರ್ತಕ್ಕಂಥವ್ರು. ಇವತ್ತು ಈ ಆ ಪ್ರೆಸ್ ಮೀಟ್ ಅನ್ನು ಅವ್ರು ಉದ್ದೇಶಿಸಿ ಮಾತಾಡ್ತಾ ಇರೋದು ನಮಗೊಂದು ಸಂತೋಷದ ವಿಚಾರ. ನಿಮಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ ಮಾಡ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಕಮ್ಮಡಿ ಎಂ ಶಶಿಧರ್ ಅವರು ಮಾತಾಡ್ಬೇಕಂತ ನಾವು ಅವರಲ್ಲಿ ಕೇಳ್ಕೊಂಡು ರಾಜಕೀಯ ನಿಲುವು ಈ ರಾಜ್ಯ ಮಟ್ಟದ ಚಳವಳಿ.
ಈಗಾಗಲೇ ಮೇ ಹದಿನಾಲ್ಕನೇ ತಾರೀಕು ಏನು ಹೇಳಿದ್ದಾರೆ, ಇಡೀ ರಾಜ್ಯದಾದ್ಯಂತ ಸಾವಿರಾರು ಜನ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ನಮಗನ್ಸಿರೋದು ಕಾಂಗ್ರೆಸ್ ಮತ್ತೆ ಬಿಜೆಪಿ ಎರಡರ ಮಧ್ಯೆ ಯಾವುದೇ ರೀತಿ ಭಿನ್ನತೆ ಕಾಣ್ತಾ ಇಲ್ಲ. ಪಾಲಿಸಿ ತರುವಂತ ವಿಷಯದಲ್ಲಿ ಇಬ್ಬರೂ ಕೂಡ ಈ ಒಂದು ಖಾಸಗೀಕರಣ, ಉದಾರೀಕರಣ ನೀತಿಗಳನ್ನ ಜಾರಿಗೊಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಏನು ಇವರು ಈ ನೀತಿನ ಜಾರಿಗೊಳಿಸ್ತಾ ಇರೋದ್ರಿಂದ ಸಮಸ್ಯೆಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಬಡತನ, ಬೆಲೆ ಏರಿಕೆ, ನಿರುದ್ಯೋಗ ಇದು ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ನೋಡಿದ್ರೆ ಭಾರತದ ಪರಿಸ್ಥಿತಿ ಒಂದು ಅಂದಾಜಿನ ಪ್ರಕಾರ ನೆಕ್ಸ್ಟ್ ಜೂನ್ ಅಷ್ಟೊತ್ತಿಗೆ ಜಿ ಡಿ ಪಿ ಆರು ಪಾಯಿಂಟ್ ಎರಡಕ್ಕೆ ಇಳಿಯ ಸಂಭವ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತಷ್ಟು ಅದು ಇಳಿಯುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಜಾಗತಿಕ ಮಾರುಕಟ್ಟೆ ಇವತ್ತು ಕುಸಿತಾ ಇದೆ. ಇಂತಹ ಸಂದರ್ಭದಲ್ಲಿ ಬಂಡವಾಳಿಗರು ಒಂದು ಯುದ್ಧನ ಮಾಡೋದಕ್ಕೆ ಒಂದಲ್ಲ ಒಂದು ಸಮಸ್ಯೆಗಳನ್ನ ಇವತ್ತು ಸೃಷ್ಟಿ ಮಾಡ್ತಾ ಇದ್ದಾರೆ ಸಮಾಜದಲ್ಲಿ. ಯಾಕೆ ಅಂತ ಹೇಳಿದ್ರೆ ಅವ್ರ ಕೈಯಲ್ಲಿ ಜನರ ಸಮಸ್ಯೆಗಳನ್ನ ಬಗೆಹರಿಸಕ್ಕಾಗ್ತಾ ಇಲ್ಲ. ಸೊ ಅದರಿಂದ ಜನಗಳ ಮನಸ್ಸನ್ನ ಬೇರೆ ಕಡೆ ತಿರುಗಿಸೋದಕ್ಕೆ ಜಾತಿ, ಮತ, ಕೋಮು ಹಾಗೂ ರಾಷ್ಟ್ರೀಯ ಅಂಧಾಭಿಮಾನ ಬೆಳೆಸೋದಕ್ಕೆ ಇವತ್ತು ತಯಾರಿಗಳನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಕೇಳ್ತಾ ಇರೋದೇನಂದ್ರೆ, ಉದ್ಯೋಗ ಬೇಕು ಜನಗಳಿಗೆ. ಈಗ ಮೊನ್ನೆ ನೋಡಿದ್ರಿ, ರಾಜಸ್ಥಾನದಲ್ಲಿ ಒಂದು ಐವತ್ತು ಸಾವಿರ ಹುದ್ದೆಗೆ ಒಂದು ಮೂರು ಲಕ್ಷ ಜನ ಪಿ ಒನ್ ಹುದ್ದೆಗೆ ಅವರು ಐವತ್ತು ಸಾವಿರ ಅಲ್ಲ, ಎಷ್ಟು ಒಂದು ಐದು ಸಾವಿರ ಕರೆದಿರ್ಬೋದು. ಅಷ್ಟಕ್ಕೆ ಡಿಗ್ರಿ ಮಾಡಿರುವಂಥವ್ರು, ಎಂ ಎಸ್ ಸಿ ಮಾಡಿರುವಂಥವ್ರು ಎಲ್ಲರೂ ಕೂಡ ಒಂದು ಐದು ಲಕ್ಷ ಜನ ಹುದ್ದೆಗೆ ಅಪ್ಲೈ ಮಾಡಿದ್ದಾರೆ. ಇದು ಭಾರತದ ಪರಿಸ್ಥಿತಿ ಆಗಿದೆ. ಸೊ ಮೂಲಭೂತವಾಗಿ ನಾವು ನಂಬೋದೇನಂತ ಹೇಳಿದ್ರೆ, ಈ ಬಂಡವಾಳಶಾಹಿ ವ್ಯವಸ್ಥೆ ಸಂಪೂರ್ಣವಾಗಿ ಬಂಡವಾಳಿಗರ ಪರವಾಗಿದ್ದು ಕೆಲಸ ಮಾಡ್ತಾ ಇದೆ. ಹಾಗಾಗಿ ಜನಸಾಮಾನ್ಯರಿಗೆ ಏನು ಮಾಡ್ತಾ ಇಲ್ಲ. ಮುಖ್ಯವಾಗಿ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿ ಅಂತ ಹೋರಾಟ ಮಾಡ್ತಾ ಇದೆ. ಒಂದು ವರ್ಷ ದೆಹಲಿನಲ್ಲಿ ಹೋರಾಟ ಮಾಡಿದ್ರು. ಸೊ ಆಮೇಲೆ ಹಿಂತಗೊಂಡ್ರು. ಈಗ ಕರ್ನಾಟಕದಲ್ಲಿ ಹಿಂಬಾಗಿಲಿನಿಂದ ಅದನ್ನ ತರೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಸರ್ಕಾರ, ಈ ಒಂದು ಕನಿಷ್ಠ ಬೆಂಬಲನ ರದ್ದು ಮಾಡೋದಕ್ಕೆ. ಹಾಗೇನೆ ಎ ಪಿ ಎಂ ಸಿಗೆ ಪ್ಯಾರಲಲ್ ಆಗಿ ಈ ಒಂದು ಪ್ರತ್ಯೇಕ ಖಾಸಗಿ ಎ ಪಿ ಎಂ ಸಿನ ಮಾಡಕ್ ಟ್ರೈ ಮಾಡ್ತಾ ಇದ್ದಾರೆ. ಈ ರೀತಿ ಆದ್ರೆ ರೈತರು ಎಲ್ಲಿಗೆ ಹೋಗ್ಬೇಕು? ಸೊ ಇದರಿಂದ ಈ ಒಂದು ಕೃಷಿ ದಿನೇ ದಿನೇ ಅಧೋಗತಿಗಿಳಿತಾ ಇದೆ. ಸೊ ರೈತ ಭೂ ಸ್ವಾಧೀನ ನೀತಿಗಳು ಏನ್ ತರ್ತಾ ಇದ್ದಾರೆ, ಅದರಲ್ಲಿ ರೈತರಿಗೆ ಯಾವುದೇ ರೀತಿ ಸರಿಯಾದ ಪರಿಹಾರ ಇಲ್ಲ, ಭೂಮಿಗಳನ್ನ ಕಬ್ಜಾ ಮಾಡ್ತಾ ಇದ್ದಾರೆ. ಸೊ ಇಂಥ ಪರಿಸ್ಥಿತಿನಲ್ಲಿ ಜನತೆ ಎಲ್ಲಿ ಹೋಗ್ಬೇಕು ಅನ್ನುವಂತ ಪ್ರಶ್ನೆ ಬರುತ್ತೆ. ಸೊ ಹಾಗೇನೆ ನರೇಗಾ ಯೋಜನೆನಲ್ಲಿ ತಗೊಂಡ್ರೆ ಇವತ್ತಿನ ದಿನ ಆ ಒಂದು ಏನು ಮಜೂರಿ ಫಿಕ್ಸ್ ಮಾಡಿದ್ದಾರೆ, ಬಹಳ ಕಡಿಮೆ ಮಜೂರಿ. ಸೊ ಇಲ್ಲಿ ನಾವು ಸತತವಾಗಿ ಹೋರಾಟ ಮಾಡ್ತಾ ಇದೀವಿ. ಸೊ I L O standard ಪ್ರಕಾರ ಕನಿಷ್ಠ ಜೀವನ ನಡೆಸೋದಕ್ಕೆ ಭಾರತದಲ್ಲಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಬೇಕು. ಸೊ ಇವತ್ತು ಇಪ್ಪತ್ತೊಂದು ಸಾವಿರ ಇರಲಿ, ಕನಿಷ್ಠ ಒಂದು ಹದಿನೆಂಟು ಸಾವಿರನು ಕೂಡ ಅವರು ಫಿಕ್ಸ್ ಮಾಡ್ತಾ ಇಲ್ಲ. ಈಗೇನೋ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದು ದುಡ್ಡು ಬಂದ ಮೇಲೆ ಗೊತ್ತಾಗುತ್ತೆ. ಸೊ ಆದ್ರಿಂದ ಈ ಒಂದು ನರೇಗಾ ಕೆಲಸದಲ್ಲಿ ಮಾಡೋರಿಗೆ ದಿನ ಆರ್ನೂರು ರೂಪಾಯಿ ಇನ್ನೂರು ದಿನ ಕೆಲಸ ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದೀವಿ. ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದೀವಿ. ಹಾಗೇನೆ ವಿದ್ಯುತ್ ಮಸೂದೆ ಏನಿದೆ, ಇದು ತಂದ್ರೆ ಸಂಪೂರ್ಣ ಕೃಷಿ ಖಾಸಗೀಕರಣ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸ್ಮಾರ್ಟ್ ಮೀಟರ್ ಅಂತ ಏನು ಇಷ್ಟು ದಿನ ಜನಗಳಿಗೆ ಉಚಿತ ವಿದ್ಯುತ್ ಅಂತ ಕೊಡ್ತಾ ಇದ್ದಾರೆ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರ ತಿದ್ದುಪಡಿ ನಂತರ ಅದು ಸ್ಮಾರ್ಟ್ ಮೀಟರ್ ಅಂತ ಹೇಳಿದ್ರೆ ಆ ಮೊದಲೇ ಅದಕ್ಕೆ ರೊಕ್ಕ ತುಂಬಿ ಆಮೇಲೆ ನಾವು ಕರೆಂಟ್ ಉಪಯೋಗಿಸ್ಬೇಕು. So prepaid metre. So ಇದರಲ್ಲಿ ಅವರು ಹೇಳ್ತಾ ಇದ್ದಾರೆ, ಇಲ್ಲ ರೈತರಿಗೆ ಭಾಗ್ಯಜ್ಯೋತಿ ಸ್ಕೀಮ್ಗೆ ನಾವು ಬೇರೆ ಇದರಲ್ಲಿ ಹಾಕ್ತಿವಿ, ಸರ್ಕಾರದಿಂದ ಆ ಬ್ಯಾಂಕಲ್ಲಿ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಈಗಾಗಲೇ ನೋಡಿದ್ವಿ, ಗ್ಯಾಸ್ ಬಂದಾಗ ರಿಯಾಯಿತಿ ಕೊಡ್ತೀವಿ ಅಂತ ಹೇಳಿ ಎರಡು ತಿಂಗಳು ಆ ಹಣನ ಬ್ಯಾಂಕ್ ಹಾಕ್ತೀವಿ, ನೀವು ಪೂರ್ತಿ ದುಡ್ಡು ತುಂಬಿಟ್ಟು ಗ್ಯಾಸ್ ತಗೊಳ್ಳಿ ಅಂತ ಹೇಳಿದ್ರು. ಸೊ ಕೊನೆಗೆ ಈಗ ಪೂರ್ತಿ ಹಣನ ಕಟ್ತಾ ಇದ್ದಾರೆ. ಸೊ ಅದೇ ರೀತಿ ಭಾಗ್ಯಜ್ಯೋತಿ ಆಗುತ್ತೆ. ಮತ್ತೆ ರೈತರು ಇದುವರೆಗೆ ಹತ್ತು ಎಚ್ ಪಿ ವರೆಗೆ ಇರೋರು ಏನು ವಿದ್ಯುತ್ತನ್ನ ಉಪಯೋಗಿಸ್ಕೊತಾ ಇದ್ದಾರೆ, ಅವರು ದುಡ್ಡು ಕಟ್ಟಬೇಕಾಗತ್ತೆ. ಈಗ ಪ್ರಸಕ್ತವಾಗಿ ಉಚಿತ ವಿದ್ಯುತ್ ಇರುವಾಗ್ಲೇನೆ ರೈತರಿಗೆ ಬೆಂಬಲ ಬೆಲೆ ಇಲ್ಲದೆ ಇರೋದ್ರಿಂದ ಲಕ್ಷಾಂತರ ರೈತರು ನೇಣಿಗೆ ಹೋಗ್ತಾ ಇದ್ದಾರೆ. ಸೊ ಇದು ಅತ್ಯಂತ ದುರಂತದ ವಿಷಯ. ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ, ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾರೆ ಅಂತ ಹೇಳಿದ್ರೆ ಬಹಳ ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ, ಅತ್ಯಂತ ಅವಮಾನ ಆಗ್ಬೇಕು. ತಕ್ಷಣ ಅವ್ರನ್ನ ಅವ್ರನ್ನ ರಕ್ಷಣೆಗಾಗಿ ಬರ್ಬೇಕು ಅವರು. ಆದ್ರೆ ಇವತ್ತು ಯಾವ ರೀತಿ ರಿವಾಜ್ ಇಲ್ಲದೆ ತಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿನಲ್ಲಿ ವಿದ್ಯುತ್ತನ್ನು ಖಾಸಗೀಕರಣಗೊಳಿಸ್ಬಿಟ್ರೆ ಐದ್ ಸಾವಿರ ಆರ್ ಸಾವಿರ ವಿದ್ಯುತ್ ಬಿಲ್ ಕಟ್ಟಿ ಒಬ್ಬ ರೈತ ಬದುಕೋದಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡ್ಬೇಕು. ಹಾಗಾಗಿ ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದೀವಿ. ಇನ್ನೊಂದು, ಈ ಆನ್ಲೈನ್ ಇದರಿಂದ ಅಶ್ಲೀಲ ಚಟುವಟಿಕೆಗಳು ಏನು ಜಾಸ್ತಿ ಆಗ್ತಾ ಇದೆ, ಇದು ಸಾಕಷ್ಟು ಮಾನಸಿಕ ರೋಗಿಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಮುಖ್ಯವಾಗಿ ನಿಮ್ಹಾನ್ಸಲ್ಲಿ ಒಂದು ಇದನ್ನೇ ತೆಗೆದಿದ್ದಾರೆ ಈ ಚಟ ಬಿಡಿಸೋದಕ್ಕೆ ಅಂತ. ಅಂದ್ರೆ ಇದರ ಮುಖ್ಯ ಉದ್ದೇಶ ಏನಂದ್ರೆ ಅವರಲ್ಲಿರುವಂತ ನೈತಿಕ ಬೆನ್ನೆಲುಬನ್ನ ಇವತ್ತು ಹಾಳು ಮಾಡೋದಕ್ಕೆ ಸರ್ಕಾರ ಇದನ್ನ ಎನ್ಕರೇಜ್ ಮಾಡ್ತಾ ಇದೆ. ಸೊ ಇದರಿಂದ ನಮ್ಮ ಮಕ್ಕಳು ಇವತ್ತು ತುಂಬಾ ಹಾಳಾಗ್ತಾ ಇದ್ದಾರೆ. ಸೊ ಇದು ಸಮಾಜದ ಬೆಳವಣಿಗೆಗೆ ಏನು ಕೊಡುಗೆ ನೀಡಬೇಕು ಅಂತವ್ರು ಇಂತಹ ಚಟಗಳಿಗೆ ಬಲಿಯಾಗಿ ಇವತ್ತು ಹಾಳಾಗೋದು ಅತ್ಯಂತ ದುರಂತದ ವಿಷಯ, ಬಹಳ ಬೇಜಾರಿನ ವಿಷಯ ಇದು. ಸೊ ಇದರಲ್ಲಿ ಅವರು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಅವರು ದುಡ್ಡು ಮಾಡ್ಕೊತಾ ಇದ್ದಾರೆ. ದುಡ್ಡಿಗಿಂತ ಹೆಚ್ಚಾಗಿ ಅವರ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬಾರದು. ವಿದ್ಯಾರ್ಥಿಗಳಾಗ್ಲಿ, ಯುವಜನರಾಗ್ಲಿ, ರೈತರಾಗ್ಲಿ, ಕಾರ್ಮಿಕರಾಗ್ಲಿ ಧ್ವನಿ ಎತ್ತಬಾರದು ಅಂದ್ರೆ ಅವ್ರ ನೈತಿಕ ಬೆನ್ನೆಲುಬನ್ನ ಮುರಿದಾಕ್ಬೇಕು. ಆ ಒಂದು ಉದ್ದೇಶದಿಂದ ಈ ಒಂದು ವ್ಯವಸ್ಥೆ ಇದು ಮಾಡ್ತಾ ಇದೆ. ಇದನ್ನ ಕೂಡಲೇ ನಿಲ್ಲಿಸ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ. ಕ್ರಮ ತಗೋಬೇಕು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಅಂತ. ಹಾಗೇನೆ ಈ ಒಂದು ಖಾಸಗೀಕರಣದ ಹುನ್ನಾರದ ಜೊತೆಗೆ ಈ ಒಂದು ಸಾಕಷ್ಟು ಸ್ಕೂಲ್ಗಳಲ್ಲಿ ವಿದ್ಯಾರ್ಥಿಗಳೆಲ್ಲ ಅನ್ನೋ ಹೆಸರಿನಲ್ಲಿ ಕರ್ನಾಟಕದಲ್ಲಿ ಆರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಶಾಲೆಗಳನ್ನ ಇವತ್ತು ಮುಚ್ಚೋದಕ್ಕೆ ಹೊರಟಿದೆ ಸರ್ಕಾರ.
ಅದರಲ್ಲಿ ಧಾರವಾಡದಲ್ಲಿ ನೂರ ಮೂವತ್ತೆರಡು ಶಾಲೆಗಳನ್ನ ಮುಚ್ಚೋದಕ್ಕೆ ಹೊರಟಿದ್ದಾರೆ. ಸೊ ಇದನ್ನ ಖಂಡಿಸಿ ಇಡೀ ಕರ್ನಾಟಕದಾದ್ಯಂತ ಸರ್ಕಾರಿ ಶಾಲೆಗಳನ್ನ ರಕ್ಷಿಸಿ, ಬಡವ್ರನ್ನ ಉಳಿಸಿ ಅಂತ ಹೇಳಿ ನಮ್ಮ ವಿದ್ಯಾರ್ಥಿ ಸಂಘಟನೆ I D S ಇಂದ ನಾವು ಒಂದು ಅಭಿಯಾನ ಮಾಡ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಮುಖ್ಯವಾಗಿ ಬಡ ಹಾಗೂ ಕಾರ್ಮಿಕ ವರ್ಗದ ಹಾಗೂ ರೈತರ ಮಕ್ಕಳುಗಳು ಸರ್ಕಾರಿ ಶಾಲೆಗೆ ಹೋಗ್ತಾರೆ. ಈಗ ಅಲ್ಲಿ ಕಡಿಮೆ ಇದೆ ಅಂತ ಹೇಳಿದ್ರೆ ಅಲ್ಲಿ ಸೌಲಭ್ಯ ಇಲ್ಲ, ಆದ್ರಿಂದ ಬೇರೆ ಕಡೆಗೆ ಹೋಗ್ತಾರೆ. ಇವರು ಸೌಲಭ್ಯ ಕೊಡ್ತಾ ಇಲ್ಲ. ಇವತ್ತು ಶಾಲೆಗಳ ಇಂಪ್ರೂವ್ಮೆಂಟ್ಗೆ ಮೇಸ್ಟ್ರುಗಳೇನ್ ಬೇಕು ಹಾಗೂ ಶಾಲೆ ಅಭಿವೃದ್ಧಿ ಮಾಡೋದಕ್ಕೆ ಏನು ಕ್ರಮ ಕೈಗೊಳ್ಬೇಕು, ಏನು ಮಾಡ್ತಾ ಇಲ್ಲ. ದುಡ್ಡು ಅಲಾಟ್ ಮಾಡ್ತಾ ಇಲ್ಲ ಶಾಲೆಗಳಿಗೆ. ಸೊ ಸಹಜವಾಗಿ ಏನಾಗುತ್ತೆ, ಎಷ್ಟೋ ಕಡೆ ಆ ಸ್ಕೂಲ್ಗಳು ಬೀಳೋ ಅಂತ ಹಂತದಲ್ಲಿದೆ, ಎಷ್ಟೋ ಕಡೆ ಬಿದ್ದಿದೆ. ಈ ರೀತಿಯಾದಾಗಿ ಯಾರು ಕಳಿಸ್ತಾರೆ ಹೇಳಿ ಬಡವರು? ಬಟ್ ಇದು ದುಡ್ಡು ಅಲಾಟ್ ಮಾಡಿ ಅಂದ್ರೆ ಮಾಡ್ತಾ ಇಲ್ಲ. ಆದ್ರೆ ಅಂಬಾನಿ, ಅದಾನಿ ಅವ್ರುಗಳಿಗೆ ಇವತ್ತು ದಿನ ಹದಿನೈದು ಲಕ್ಷ ಕೋಟಿ ಇದನ್ನ ಆ, ರಿಯಾಯಿತಿ ಲೆಕ್ಕದಲ್ಲಿ ವಜಾ ಮಾಡಿದ್ದಾರೆ ದುಡ್ಡನ್ನ, ಅವ್ರ ಸಾಲನ ವಜಾ ಮಾಡಿದ್ದಾರೆ. ಅಂದ್ರೆ ಜನಗಳಿಗೆ ಕೊಡಿ, ಶಾಲೆಗೆ ಕೊಡಿ, ರೈತರಿಗೆ ಕೊಡಿ, ಬಡ ಜನರಿಗೆ ಕೊಡಿ ಅಂದ್ರೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಅದ್ ಹೆಂಗ್ ಬರುತ್ತೆ ಹದಿನೈದು ಲಕ್ಷ ಕೋಟಿ? ಆರ್ ಬಿ ಐ ಹೆಂಗ್ ಕೊಡ್ತು ಅದನ್ನ? ಸೊ ವಸೂಲಾಗದ ಸಾಲ ಅಂತ ಹೇಳ್ಬಿಟ್ಟು ಅವ್ರದನ್ನ ಇದು ಮಾಡಿದ್ದಾರೆ. ಈಗ ನಿಖಿಲ್ ಚೋಕ್ಸಿ ಅಲ್ಲಿ ಕೂತಿದ್ದಾನೆ ಫಾರಿನ್ ಅಲ್ಲಿ, ಹಿಡ್ಕೊಂಡ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ಹಿಡ್ಕೊಂಡ್ ಬರ್ತಾರೆ? ನೀರವ್ ಮೋದಿ ಓಡೋಗ್ ಕೂತಿದ್ದಾನೆ, ಎಲ್ಲಿ ಹಿಡ್ಕೊಂಡ್ ಬರ್ತಾರೆ? ಪತಂಜಲಿ ಮೇಲೆ ಆ ಆ ವಿಜಯ್ ಮಲ್ಯ, ಹಾಗೆ ಪತಂಜಲಿ ಗುರು ಅವ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ, ಹೇಳಿದ್ದಾರೆ. ಏನ್ ಎಲ್ಲ ಫೇಕ್ ಇದನ್ನ ಕೊರೋನಾ ಟೈಮಲ್ಲಿ ತಂದು ಜನಗಳ ಮಾರಾಟ ಮಾಡಿದ್ದಾರೆ. ಸೊ ಇಂಥವ್ರದ್ದಕ್ಕೆಲ್ಲ ಸಾಲ ಕೊಡಕ್ ದುಡ್ಡಿದೆ, ಆದ್ರೆ ಶಿಕ್ಷಣಕ್ಕಾಗಿ, ಆರೋಗ್ಯಕ್ಕಾಗಿ, ರೈತರಿಗೆ, ಬಡ ಮಕ್ಕಳಿಗೆ, ಕಾರ್ಮಿಕರಿಗೆ ಕೊಡಕ್ಕೆ ದುಡ್ಡಿಲ್ಲ. ಸೊ ಇದನ್ನ ಅತ್ಯಂತ ಖಂಡನೀಯ ಅಂತ ಅನ್ಸುತ್ತೆ. ಹಾಗಾಗಿ ನಾವು ಇದ್ರ ವಿರುದ್ಧ ಹೋರಾಟಗಳನ್ನ ಬೆಳೆಸ್ತಾ ಇದೀವಿ ಎಲ್ಲ ಕಡೆ. ಸೊ ಈ ಒಂದು ಹೋರಾಟಕ್ಕೆ ಜನ ಧುಮುಕ್ತಾ ಇದ್ದಾರೆ. ನೀವು ನೋಡಿದಿರ, ಮೇ ಡೇ ದಿನ ಇಡೀ ಜಗತ್ತಿನಾದ್ಯಂತ ಜನ ಲಕ್ಷೋಪಲಕ್ಷವಾಗಿ ಬೀದಿಗಿಳಿತಾ ಇದ್ದಾರೆ. ಯಾಕೆಂದ್ರೆ ಈ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗ್ತಾ ಇದೆ. ಆದ್ರಿಂದ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ದಿವಾಳಿ ಆಗ್ತಾ ಇದೆ. ನಮ್ಗೆ ಒಂದು ಹೊಸ ಸಾಮಾಜಿಕ ವ್ಯವಸ್ಥೆ ಬೇಕು ಅಂತ ಜನ ಹಾತೊರೀತಾ ಇದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಏನು ನಮ್ಮ ಪಕ್ಷ ಎಸ್ ಯು ಸಿ ಐ ಹೋರಾಟಗಳನ್ನ ಕೈಗೆತ್ಕೊಂಡಿದೆ. ಎಲ್ಲ ಕಡೆ ಅಭೂತಪೂರ್ವವಾದ.
ಆ ಬೆಂಬಲ ಜನಗಳಿಂದ ಸಿಗ್ತಾ ಇದೆ. ಅಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರೋದು, ಇವತ್ತು ಜಿ ಎಸ್ ಟಿ ಏನಿದೆ, ಜಿ ಎಸ್ ಟಿ ಒಂದು ದೊಡ್ಡ ದಂಧೆ ಮಾಡಿಕೊಂಡು ಕೇಂದ್ರ ಸರ್ಕಾರ ಮನೋಪಲಿ ಬಂಡವಾಳಿಗರಿಗೆ ರಿಯಾಯಿತಿ ಕೊಡ್ತಾ ಇದ್ದಾರೆ. ಇವತ್ತು ಕ- ರಾಜ್ಯಕ್ಕೆ ಎಷ್ಟು ಕೊಡಬೇಕು ಅದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಕೂಡ ಇವತ್ತು ಕೊಡ್ತಾ ಇಲ್ಲ ರಾಜ್ಯದ ತೆರಿಗೆನ. ಬಟ್ ಅದನ್ನ ಮನೋಪಲಿ ಬಂಡವಾಳಗಾರರು ಎಲ್ಲ ಅವ್ರಿಗೋಸ್ಕರ ರಿಯಾಯಿತಿ ಕೊಟ್ಟು ಇವತ್ತು ಸಂಪೂರ್ಣವಾಗಿ ರಾಜ್ಯಗಳನ್ನು ಕೂಡ ದಿವಾಳಿ ಮಾಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದೀವಿ, ಆಶಾ, ಅಂಗನವಾಡಿ ಹಾಗೂ ಬೇರೆ ಬೇರೆ ಸ್ಕೀಮ್ ವರ್ಕರ್ಸ್ ಏನು ಬೆಳಗ್ಗೆಯಿಂದ ರಾತ್ರಿ ದುಡಿತಾ ಇದ್ದಾರೆ, ಅವ್ರಿಗೆ ಒಂದು ಮಿನಿಮಮ್ ವೇಜ್ ಫಿಕ್ಸ್ ಮಾಡಿ ಅಂತ ಕೇಳ್ತಾ ಇದೀವಿ. ಆಯ್ತಾ? ಹನ್ನೆರಡು ಸಾವಿರ ರೂಪಾಯಿ ಮಿನಿಮಮ್ ಮಿನಿಮಮ್ ವೇಜ್ ಅಲ್ಲ, ಅವ್ರ ಪ್ರಕಾರ ಮಿನಿಮಮ್ ವೇಜು ಮಿನಿಮಮ್ ವೇಜು ಹದಿನೆಂಟು ಸಾವಿರ. ಹನ್ನೆರಡು ಸಾವಿರ ರೂಪಾಯಿ ಕೊಡಿ ಅನ್ನೋದಕ್ಕೆ ನಾಲ್ಕು ದಿನ ಹಗಲು ರಾತ್ರಿ ಅಲ್ಲಿ ಕೂತ್ಕೊಳ್ಬೇಕಾಯ್ತು ಹೋಗಿ ಬೆಂಗಳೂರಲ್ಲಿ. ಸೊ ಈ ಹಿನ್ನೆಲೆಯಲ್ಲಿ ಇಡೀ ಜನಕ್ಕೆ ರೋಸ್ ಹೋಗ್ತಾ ಇದೆ. ಏನಿದು ಪ್ರಜಾಪ್ರಭುತ್ವ? ಸುಮ್ಮನೆ ಹೇಳ್ತಾರೆ ಅವ್ರು ಇವ್ರ ಮೇಲೆ, ಇವ್ರ ಮೇಲೆ, ಅವ್ರ ಮೇಲೆ ವಿಧಾನಸಭೆ, ಲೋಕಸಭೆನಲ್ಲಿ ಕೂಗಾಡ್ತಾರೆ ಅಷ್ಟೇ ಹೊರತು ಮೂಲಭೂತವಾಗಿ ಯಾರಿಗೂ ಭಿನ್ನಾಭಿಪ್ರಾಯ ಇಲ್ಲ. ಅವರೆಲ್ಲರೂ ಶ್ರೀಮಂತರನ್ನ, ಬಂಡವಾಳಿಗರನ್ನ ರಕ್ಷಿಸೋದಕ್ಕೆ ನಿಂತಿದ್ದಾರೆ. ಸೊ ಹಾಗಾಗಿ ಇದ್ರ ವಿರುದ್ಧ ಒಂದು ಚಳುವಳಿ ಏನು ಪ್ರಾರಂಭ ಮಾಡಿದೀವಿ, ಹಳ್ಳಿ ಕಡೆ, ನಗರದಲ್ಲಿ, ಎಲ್ಲ ಕಡೆ ಎಲ್ಲ ಕಡೆ ಬಹಳ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಹಾಗಾಗಿ ಈ ಒಂದು ಹದಿನಾಲ್ಕು ಮೇ ಏನು ಹೋರಾಟ ಪ್ರಾರಂಭಿಸಿದೀವಿ, ಇದಕ್ಕೆ ಎಲ್ಲ ಧಾರವಾಡದ ಜಿಲ್ಲೆಯ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಪಕ್ಷದ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿಯ ಪರವಾಗಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. Thank you.